ಏ ಕೇಕ್ ಕೊಡ್ತಾರೆ ಮಾರ್ರೆ, ಕ್ಲಾಪ್ ಹೊಡಿ. ದೇವಿಕನ ಫೌಂಡೇಶನ್ ಡೇ ಅಂತ.
ನಂಗೆ ಸ್ವಲ್ಪ ಸಾಕು.
ಓ ಸ್ವಲ್ಪ
ಕೇಕ್ ತುಂಡು ಮಾಡುವ ಎಷ್ಟು ಲೇಟ್ ಆಗ್ತದೆ, ಮತ್ತೆ ತರಕಾರಿ ಎಲ್ಲ ಕಟ್ ಮಾಡ್ಲಿಕ್ಕೆ ಎಷ್ಟು ಲೇಟ್ ಆಗ್ತದೆ.
ಏ ಬೆಂಕಿ ಕೊಟ್ಟಿದ್ದಾನೆ ಆನಿವರ್ಸರಿ ಅಂದಾಗ.
ಲಿಪಿಗೆ ಹಾಯ್ ಮಾಡು, ಹಾಯ್ ಮಾಡು.
ನನ್ನಾಗೆ ಒಂದು ಒಂದು ಸಹ ನನ್ನಾಗೆ ಬರ್ಲೇ ಇಲ್ಲ ಅವಳಿಗೆ.
ಹಾ. Hi guys, welcome back to our YouTube channel. ನಾವಿವತ್ತು ಎಲ್ಲ ಫ್ಯಾಮಿಲಿ ಸಮೇತರಾಗಿ ಕಾಂತಾರ ಮೂವಿಗೆ ಹೊರಟಿದೀವಿ.
ಇವಳ್ದು ಯಾವಾಗ್ಲೂ ಲಾಗ್ ಒಂದು ಕಾರಲ್ಲೇ ಶುರುವಾಗುದು, ಇಲ್ಲೇ ಒಂದು ಸೀಟಲ್ಲಿ ಕೂತ್ಕೊಂಡು ಮಾತಾಡುದು.
ಅವಳ ನೀಚೆ ಮಾಡ.
ಆವಾಗ್ಲೇ ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡೆ, ಅರ್ಜೆಂಟ್ ಅಲ್ಲಿ ಆಗ್ಲಿಲ್ಲ. ಬೆಳಗ್ಗೆ ಒಂಬತ್ತುವರೆ ಶೋ. ಈ ಎರಡು ಮಕ್ಕಳನ್ನೆಲ್ಲ, ಒಂದೇ ಮಕ್ಕಳ
ನನ್ನನ್ನು ಮಗು ಅಂತ ಹೇಳಿ.
ಇವಳೆಲ್ಲ ಎಬ್ಬಿಸಿ ಹೊರಡಿಸಿ ಹೋಗುವಷ್ಟರಲ್ಲಿ ಲೇಟ್ ಆಗ್ತದೆ. ಆ ಒಂಬತ್ತುವರೆ ಶೋಗೆ ಈಗ ಒಂಬತ್ತು ಗಂಟೆ ಆಯ್ತು.
ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು.
ಹಾಫ್ ಅನ್ ಅವರ್ ಅಲ್ಲಿ ರೀಚ್ ಆಗ್ಬೇಕು. ಅವ್ರು ನಮ್ ಜೊತೆ ಯಾರೆಲ್ಲ ಇದ್ದಾರೆ?
ಅಲ್ಲಿ ನೋಡು, ಆಯ್ ಮಾಡಿ ಮಗಳ.
ಹಾಯ್ ಮಾಡು.
Many hours later.
ಆ
ನಿನ್ನೆರ್ದು ಮಲ್ಲ ಆಯ್ತು.
ಉದ್ದ ಜಾಸ್ತಿ ಆಯ್ತು, ಮಾತು ಕಮ್ಮಿ ಆಯ್ತು ಒಂದು. ಆ ಈಗ ಯಾರ್ದು ಬರ್ಡೇ ಸೆಲೆಬ್ರೇಷನ್?
ಗೊತ್ತಿಲ್ಲ, ಸರ್ಪ್ರೈಸ್.
ಬಾಂಬೆ ಗರ್ಲ್, ಬಾಂಬೆ ಬಾಂಬೆಯಿಂದ ಬಂದದ್ದು ನೀವು. ಮತ್ತು ಅನಿತಾ ಚಿಕ್ಕಮ್ಮ ಮತ್ತು ವಾರ್ಷಿಕ ಆನಿವರ್ಸರಿ.
Devika ದುಡ್ದ 1st salary
ಅವಳ ಅವಳ ಫಸ್ಟ್ ಸ್ಯಾಲರಿಯಲ್ಲಿ ಅಪ್ಪ ಅಮ್ಮನಿಗೆ ಸರ್ಪ್ರೈಸ್ ಆಗಿ ಬರ್ಡೇ ಬರ್ಡೇ ಅಂತ ಆನಿವರ್ಸರಿ ಸೆಲೆಬ್ರೇಷನ್ ಮಾಡ್ತಿದ್ದಾಳೆ.
ಸೆಲೆಬ್ರೇಷನ್.
ಎಲ್ಲಿದ್ದಾಳೆ ದೇವಿಕಾ? ದೇವಿಕಾ ಬರ್ತಾ ಉಂಟಂತೆ.
ಅದೇ ನಡ್ಕೊಂಡು ಬರ್ತಾ ಉಂಟು.
ಅವಳ ಅಪ್ಪ ಅಮ್ಮ ಅವಳ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲ ಅಲ್ಲ.
ಹಾಯ್ ಲಿಪಿ, ಹಾಯ್ ಲಿಪಿ, ಹಾಯ್ ಮಾಡ. ನಿನ್ನ ಮಗಳು ನಿನ್ನ ಹಾಗೇನೆ.
ಅಪ್ಪನಾಗೆ ನನ್ನಾಗೆ ಒಂದು ಒಂದು ಸಹ ನನ್ನಾಗೆ ಬರ್ಲೇ ಇಲ್ಲ ಅವಳಿಗೆ ಪೂರ್ತಿ.
ಹಾ, ಲಿಪಿಗೆ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಎಂತ ಎಂತ?
ಅವಳು ಫ್ರಾಕ್ ಎಲ್ಲ ಹಾಕುದಿಲ್ಲ, ಪ್ರಸಿದ್ಧಿಯ ಫ್ರಾಕ್ ಅಂತ ಹೇಳಿ ಹಾಕಿಸುದು. ಇವತ್ತು ಹೇಳಿಲ್ಲ, ಹಾಗೆ ಪ್ಯಾಂಟ್ ಶರ್ಟ್ ಇಲ್ಲ, ಪ್ಯಾಂಟ್ ಶರ್ಟ್.
ಅಯ್ಯೋ ಮಾಮ.
ಟಿಪ್ಪಿ ಟಿಪ್ಪಿ ಟಪ ಟಪ ಟುಬಿ ಟುಬಿ ಪಚಿ ಪಚಿ ಪು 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 ಪು.
ಮೊನ್ನೆದ ಇದು.
ಇವಳ ಫಸ್ಟ್ ಏ ಅಲ್ಲವಾ, ಕರ್ಮ ಮಾರ್ರೆ.
ಫೌಂಡೇಶನ್ ಡೇ.
ಇವಳ ಫಸ್ಟ್ ಸ್ಯಾಲ್ರಿಯಲ್ಲಿ ಇದೆ ವಿಶ್ ಇದು ಮಾಡು, ಸೆಲೆಬ್ರೇಟ್ ಮಾಡುದು.
ಹೌದಾ? ಏ, ನಿನ್ನ ಸ್ಯಾಲ್ರಿ ಟ್ರೀಟ್ ಆಗ್ಬೇಕಲ್ಲ.
ಅದೇ ಇದು, ಅದೇ ಇದು, ಅದೇ.
ಇದೆಂತ ಇದು ಟ್ರೀಟ್ ಇದಲ್ಲ ಇದು? ಏ ಅಲ್ಲ ಅಲ್ಲ, ಅಲ್ಲಿ ಪಾಪ್ಯುಲರ್ ಐಸ್ ಕ್ರೀಮ್. ನಂಗೆ ಮದುವೆಗೆ ಇಪ್ಪತ್ತೈದು ವರ್ಷದ
ನಿಂದು ಮದುವೆಯಾಗಿ ಇಪ್ಪತ್ತೈದು ವರ್ಷ ಆಯ್ತಾ? ಏ ಇವನ್ ಸಹ ಕಟ್ ಮಾಡ್ತಾನೆ ಅಂತ ಒಂದು ಬೇರೆ ಪೋಸ್ಟ್ ಆಡ್ಲಿಕ್ಕೆ.
ಇಪ್ಪತ್ತೈದು ವರ್ಷ ಆದಾಗಿದೆ. ನಂಗೆ ಮದುವೆಗೆ ಇಪ್ಪತ್ತೈದು ವರ್ಷ ಆಗಿದೆ.
ಏ ಏ ಇಲ್ಲ, ಎಕ್ಸ್ಪ್ರೆಷನ್ ನೋಡುವ.
ಯಾರನ್ನು ಮದುವೆಗೆ ಇಪ್ಪತ್ತೈದು ವರ್ಷ ಯಾರನ್ನು ಮದುವೆಗೆ ಇಪ್ಪತ್ತೈದು ವರ್ಷ ಆಗಿದೆ?
ಅವಳನ್ನು ಮದುವೆಗೆ ಇಪ್ಪತ್ತೈದು ವರ್ಷ.
ಈಗ ನಿಲ್ಲಿ, ಎಂತದ್ದು ಕಾನ್ವರ್ಸೇಷನ್ ಆಗ್ತದೆ.
ಪೂಜಾ, ಪೂಜಾ ಬಾ, ಕಟ್ ಮಾಡು. ಮದುವೆಗೆ ಇಪ್ಪತ್ತೈದು ವರ್ಷ ಆದಾಗ ಇದು.
ದೇವಿಕಾ, ನಿಮ್ಮ ಪರ್ ನಿಮಿಗೋಸ್ಕರ ನಿಮ್ಮ ಮಗಳು ಬೆಳಿಗ್ಗೆಯಿಂದ ಇದನ್ನು ಅರೇಂಜ್ ಮಾಡಿದಾಳೆ.
ಇದು ರೆಡಿಮೇಡ್ ಮಾಡು, ಅವಳು ಮಾಡಿದಲ್ಲ.
ಅವಳು ರೆಡಿ ಮಾಡಿಸಿದ್ದು. ಅವಳ ಫಸ್ಟ್ ಸ್ಯಾಲರಿಯಲ್ಲಿ ನಿಮ್ಗೆ ಗಿಫ್ಟ್ ಅಂತೆ, ಸೆಲೆಬ್ರೇಷನ್.
ಹ್ಯಾಪಿ ದೇವಿಕನ ಫೌಂಡೇಶನ್ ಡೇ, ಹ್ಯಾಪಿ ದೇವಿಕನ ಫೌಂಡೇಶನ್ ಡೇ.
ಏ ಕಿಶೋರ, ಒಂದು ಬಿಸ್ಕೆಟ್ ಕೊಡ್ತೀನಿ.
ಏ ಕೇಕ್ ಕೊಡ್ತಾರೆ ಮಾರ್ರೆ, ಕ್ಲಾಪ್ ಹೊಡಿ.
ಬಾಯ್.
ಇನ್ನ ಆಗಿಲ್ಲವಾ? ಇನ್ನ ಆಗಿಲ್ಲ ಮಾರ್ರೆ, ಇಡು.
ತೀರದ ಸಂಬಂಧ ಇರಗೆ ಏಳು ಜನ್ಮ ಮುಟ್ಟ ಬೋಡಾರ, ಏಳು ಜನ್ಮ ಮುಟ್ಟ ಬೋಡಾರ.
ಅದು ಪದ್ಯ ಹೇಳಿದ್ರೆ ಮಾತ್ರ ಕೇಕ್, ಇಲ್ಲದ್ರೆ ಕೇಕ್ ಇಲ್ವಾ?
ಇಲ್ಲ, ಕ್ಲಾಪ್ ಹೊಡೀರಿ.
ಅವು ಏಳು ಜನ್ಮ.
ಏ ಪದ್ಯ ಯಾರೆಲ್ಲ ಹೇಳಿದ್ರೆ ಅವ್ರು ಕೇಕ್, ಅವರಿಗೆ
ದೇವಿಕಾ, ನೀ ದೇವಿಕಾ ತಿನ್ನಿಸು. ಹಾ,
Happy Devika foundation day, foundation day, happy Devika foundation day, happy Devika foundation day.
ದೇವಿಕಂದು ದೇವಿಕಂದು. ಆಹಾ, ಪಿಂಕಿ ನೋಡು, ಪಿಂಕಿ ಕಣ್ಣಲ್ಲಿ ಕಣ್ಣೀರು.
ದೇವಿಕನ ಮಿಕ್ಕಿ ಪಿಂಕಿಯ ನನಗೆ ಇವತ್ತು ಗೊತ್ತದ.
ಏಕೆ ಎಂದಕ್ಕೆ?
ದೇವಿಕನ ತಂಗಿ ಪಿಂಕಿ ಅಲ್ಲ, ನಂಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿ.
ಹೋಗು ಹೋಗು ಹೋಗು. ನಿಂಗೆ ಎಂತ ಬೇಕು? ಯಾವ್ದು ಬೇಕು?
ಪ್ರಸಿದ್ಧಿ ಎಲ್ಲಿದ್ದಾಳೆ ಅಂತ ಈಗ ಕೇಳ್ತಾಳೆ.
ನಂದು ಐದು ವರ್ಷ ಐದು ಎರಡು ವರ್ಷದ
ನಿಮ್ಮ ನಿಮ್ಮ ಮಗಳು ನಿಮ್ಗೆ ಸರ್ಪ್ರೈಸ್ ಕೊಟ್ಲು, ಎಷ್ಟು ಖುಷಿ ಆಯ್ತು?
ಇಪ್ಪತ್ತೈದು ವರ್ಷ ಹೇಗಿರುದು ನನಗೆ ಹೇಳಿ. ನೀವು ಇಪ್ಪತ್ತೈದು ವರ್ಷ ಒಟ್ಟಿಗಿದ್ದೀರಲ್ಲ, ಅಲ್ಲ ಇಪ್ಪತ್ತೈದು ವರ್ಷ ಒಟ್ಟಿಗಿದ್ದೀರಲ್ಲ, ನೀವು ಹೇಗೆ ಒಟ್ಟಿಗಿದ್ದೀರಿ ನಮಗೆ ಸ್ವಲ್ಪ ಟಿಪ್ಸ್ ಕೊಡಿ. ನಮಗೆ ತಿಂಗಳ
ಯಾಕೆ ನಿಂಗೆ ನಿಂಗೆ ಕಷ್ಟ ಆಗ್ತಾ ಉಂಟಾ?
ನಂಗೆ ತಿಂಗಳಲ್ಲಿ ಇಪ್ಪತ್ತೈದು ದಿವಸ ಜಗಳ ಆಗಿ ಮಾತಾಡದೆ
ಎಲ್ಲಿದ್ದಾಳೆ ಪೂಜಾ? ಪೂಜಾ ಎಲ್ಲಿದೆ? ಪೂಜಾ
ಇಪ್ಪತ್ತೈದು ಇಪ್ಪತ್ತೈದು ದಿವಸ ಮಾತಾಡ್ತಾ ಇರ್ತೇವಲ್ಲ ತಿಂಗಳಲ್ಲಿ.
ನಿಂಗೆ ಏ ಅವನಿಗೆ ತಿಂಗಳಲ್ಲಿ ಇಪ್ಪತ್ತೈದು ದಿವಸ ಜಗಳ ಆಗ್ತದೆ.
ಆ ಟೇಬಲ್
ನಂಗೆ ಸ್ವಲ್ಪ ಸಾಕು
ಓ ಸ್ವಲ್ಪ
ಅಲ್ಲವಾ? ಇಲ್ಲಿ ಕೊಡುದರ ಪಕ್ಕ ಕೊಡಿ, ಇಲ್ಲಿ ರಾಚೆ ಟೇಬಲ್ ಹೋಗ್ತದೆ, ಅಲ್ಲಿ ಸಂತ ಕೇಕ್.
ಅಲ್ಲಿ ಎರಡು ಫ್ಲೇವರ್ ಉಂಟು, ಇಲ್ಲಿ ಒಂದೇ ಫ್ಲೇವರ್ ಇರುದು. ಇಪ್ಪತ್ತಿಂದ ಫೋರ್
ಫೋನ್ ಉಂಟು ಫೋನ್.
ಅದ್ರ ಕಡ್ಡಿ ತಿನ್ಲಿಕ್ಕಿಲ್ಲ,
ಏ ಉಂಟಾ ಗಮ್ಮತ್ತುಂಟಾ?
ಕಡ್ಡಿ ತಿನ್ಲಿಕ್ಕಿಲ್ಲ.
ಗಮ್ಮತ್ತು ಅವರಿಗೆ ಉಂಟು. ನಿಮಗೆ ನಿಮಗೆ ಇಪ್ಪತ್ತೈದು ವರ್ಷ ಹಿಂದೆ ಗಮ್ಮತ್ತು ಉಂಟಲ್ಲ ಇವತ್ತು.
ಆಯ್ತಾ ಮಾರ್ರೆ, ಏನು ಕೇಕ್ ಇದು ಲೇಟ್ ಆಗುತ್ತಾರೆ ಮೂರು ತನಕ ತರಕಾರಿ ಮತ್ತೆ ಊರೆಲ್ಲ ಹೆಚ್ಚಾಗುದು.
ಆ?
ಕೇಕ್ ತುಂಡು ಮಾಡುದು ಎಷ್ಟು ಲೇಟ್ ಆಗ್ತದೆ, ಮತ್ತೆ ತರಕಾರಿ ಎಲ್ಲ ಕಟ್ ಮಾಡ್ಲಿಕ್ಕೆ ಎಷ್ಟು ಲೇಟ್ ಆಗ್ತದೆ?
ಏ ಪಿಂಕಿ,
ಅದು ರಾತ್ರಿ ರಾತ್ರಿ ಊಟ ಆದ್ರೆ ಬೆಳಿಗ್ಗೆ ಕಟ್ ಮಾಡಿ.
ಮಗಳು ನಂಗೆ ಕೊಡ್ತಿದ್ದಾಳೆ.
Bye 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 bye.
ಹ್ಮ್
ಯಾನ ಬಿದಡೆ ನಿಂಗೊಂದು ನಾಲ್ಕು ಪೀಸ್ ಕೊಡ್ಲಿ ಬಿದಡೆ.
ಹ್ಮ್ ಅವ್ನು ಕ್ಲಾಪ್ ಹೊಟ್ಟಿದ್ದಾನೆ ಆನಿವರ್ಸರಿ ಅಂದಾಗ. ದಾದ ತಿನ್ಪಯ. ಹಾ
ಬೆಂದು ಬೆಂದು ಹೋಗಿ
ಹಾ ಆ ಕೇಕ್ ತಿನ್ಲಿಕ್ಕೆ ಬಂದ್ರು.
ಅದು ಇಪ್ಪ ಇಪ್ಪತ್ತೈದು ವರ್ಷ ಲೆಕ್ಕ ಊಟ ಇಲ್ವಾ?
ಹೋಗುದಾ? ಹೋಗುದು ಹೋಗುದು, ಊಟ ಮಾಡಿ ಹೋಗಿ.
ಊಟ ಉಂಟಾ? ಎಲ್ಲಿ? ಅವರವರ ಮನೆಯಲ್ಲಿ.
ನಿಮ್ಮ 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 ಮನೆಯಲ್ಲಿ ಊಟ ಮಾಡಿ ಹೋಗಿ.
ನಾವು ಊಟ ಮಾಡಿ ಮತ್ತೆ ಫೋಟೋ ಕಳಿಸ್ತೇನೆ ಊಟ ಮಾಡುದೆಲ್ಲ.
ವಿಡಿಯೋ ಮಾಡು, ವಿಡಿಯೋ ಲಾಗಲ್ಲಿ ಹಾಕ್ತೇನೆ.
ನಿಮ್ಮ ಆನಿವರ್ಸರಿ ಲೆಕ್ಕದ ಊಟವನ್ನು ನಾನು ನನ್ನ ಮನೆಯಲ್ಲೇ ಮಾಡ್ತಾ ಇದ್ದೇನೆ. ಇದನ್ನು ಸಹ ಬ್ಲಾಗಲ್ಲಿ ಹಾಕಿ ಆಯ್ತಾ?
ಇವರು ಬಾಗಿಲು ಅಡ್ಡ ನಿಂತು ಲಿಫ್ಟ್ ಹೇಗೆ ಹೋಗಿ ಬಾಗಿಲು ಹಾಕುದಿಲ್ಲ.
Hi friends, hi.
ಏ ಬನ್ನಿ, ಎದುರು ಬನ್ನಿ.
ಬಲೆ ಬಲೆ ಬಲೆ.
ಚಿಕ್ಕ ಚಿಕ್ಕ ಒತ್ತು ಬೇಕಂತಿಲ್ಲ, ಹೋಗ್ತದೆ ಅದೇ ಸೀದಾ.
ಏ, ಇದು ಆಗುದಿಲ್ಲ,
ಜಾಸ್ತಿ ಆಯ್ತು, ಸ್ವಲ್ಪ ವೇಟ್ ಕಮ್ಮಿ ಆಗ್ಬೇಕು. ವೇಟ್ ಜಾಸ್ತಿ ಆಯ್ತಾ ಅಂತ.
ಐವತ್ತೈವತ್ತು ನೂರ ಆಯ್ತು ಇಬ್ಬರದು.
ಐವತ್ತು. ಆಫೀಸ್ ಆಫೀಸಿಗೆ.
ಜಗ್ಗ
ಒಬ್ಬರು ಡೋರ್ ಕ್ಲೋಸ್ ಆಯ್ತು.
ಜಗ್ಗಜಿಗೆ ಒಬ್ಬರು ಜಾಸ್ತಿ ಆಯ್ತು. ಅಭಿ ಅಭಿಯನ್ನ ಇಳಿಸ್ತಿದ್ರೆ ಇನ್ನು ಹತ್ತು ಜನ ಬರ್ತಾರೆ.
ನಾವು ಅಂಡರ್ಗ್ರೌಂಡ್ ಅಲ್ಲ.
ನಿಂಗೆ ಹೇಗೆ ಜಾಬ್ ಅದು?
ಅಲ್ಲಿ ಸಹ ಲಿಫ್ಟ್ ಅಲ್ಲಿ ಅಂತ ಅವಳಿಗೆ.
ಇದು ಎಲ್ಲರಿಗೆ ಟಾಟಾ ಮಾಡು.
A few moments later.
ಮಗಳಲ್ಲಿ.
ಮಗಳ. ಹಾ, ಈಗ ನಾವು ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಆಮೇಲೆ ಜೊತೆಗೆ ದೇವಿಕಾ ಅವಳ ಅಪ್ಪಮ್ಮಂದು ಬರ್ಡೇ ಸೆಲೆಬ್ರೇಷನ್ ಎಲ್ಲ, ಆನಿವರ್ಸರಿ ಸೆಲೆಬ್ರೇಷನ್ ಮಾಡ್ಸಿದ್ಲು. ಇಲ್ಲ, ಅವ್ರನ್ನ ಸ್ವಲ್ಪ ಮಲಗಿದ್ರಲ್ಲ, ಎಬ್ಸಿದ್ಲು. ಹಾ, ಈಗ ಮನೆಗೆ ಬಂದ್ವಿ. ದೇವಿಕನ ಬೀಳ್ಕೊಡುವ ಸಮಯ. ಅವಳು ಮತ್ತೆ ಬೆಂಗಳೂರಿಗೆ ಹೋಗ್ತಿದ್ದಾಳೆ.
ನೀಸಲ.
ನಮ್ದು ಇನ್ನ ಫೈನಲ್ ಆಗಿದೆ. ಅವಳಿಗೆ ಬರ್ತೆ ಬರ್ತೆ ಅಂತ ಹೇಳಿದ್ದೆ.
ಇದು ಇದು ಎಷ್ಟನೇ ಸರ್ತಿ ಗೊತ್ತುಂಟು ಪೋಸ್ಟ್ಪೋನ್ ಮಾಡುದು? Maybe eight to ninth time
<laughs>
ಬೇಕಾ ಬೆಡ್ಶೀಟ್ ತಗೊಂಡ್ ಬನ್ನಿ, ನಂದು ಚೂಡಿದಾರ್ ತಗೊಂಡ್ ಬನ್ನಿ, ನಂದು ಕುಕ್ಕರ್ ತಗೊಂಡ್ ಬನ್ನಿ. ಈಗ ಅದೆಲ್ಲ ತಗೊಂಡು ಹೋಗ್ಲಿಕ್ಕೆ ಅವಳೇ ಬಂದಿದ್ದಾಳೆ.
ಈ ವೀಕೆಂಡ್ ಬರ್ತಿದ್ದೇವೆ ಒಂಬತ್ತು ತಾರೀಕಿಗೆ.
ಅದು ಒಂದು ಒಂಬತ್ತನೇ ಸರ್ತಿ ಆಗ್ತದೆ.
ಪಕ್ಕ.
ಪೋಸ್ಟ್ಪೋನ್ ಆಗುದು. I know that it will postpone. ಅದು ಪೋಸ್ಟ್ಪೋನ್ ಆಗ್ತದೆ ಅಂತ ಗೊತ್ತುಂಟು ನಂಗೆ.
ಓಕೆ.
ಇದಾಗಿತ್ತೆ ಇವತ್ತಿನ ಈ ವ್ಲಾಗ್.
ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಎಂತ ಕರ್ಮ, ಸರಿಯಾಗಿ ಹೇಳಿ.
ನಾನು ಸರಿಯಾಗಿ ಅದೊಂದು ಸ್ಟೈಲಲ್ಲಿ ಹೇಳಿದಷ್ಟೇ. ಅದನ್ನ ಆನ್ ಮಾಡಿಬಿಟ್ರು. ನಂದೊಂದು ಬೇಸ್ ವಾಯ್ಸ್ ಅಲ್ಲಿ ಹೇಳಿಬಿಟ್ಟೆ.
ಅದು ಬೇಸ್ ವಾಯ್ಸ್ ಪ್ರಸಿದ್ಧಿ.
ಬಾ ಮಗಳ, ಬನ್ನಿ ಅಲ್ಲಿ ಆನ್ ಮಾಡಿ.
ಹಾಯ್ ಮಾಡು ಮಗಳು.
ಹಾಯ್ ಮಾಡಿ, ಹಾಯ್.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡಿ. ಇಲ್ಲಿ ಗಾಡಿ ಹೋಗ್ತುಂಟು, ಗಾಡಿ ಹೋಗ್ತುಂಟು. ಬಾಯ್ ಮಾಡಿ, ಇಲ್ಲಿ ಗಾಡಿ ಹೋಗ್ತುಂಟು. ಗಾಡಿ ಅವರಿಗೆ ಬಾಯ್ ಮಾಡ್ಲಿಕ್ಕೆ ಆಗ್ತದೆ ಹಿಂಗೆ ಕರ್ದು.
ಇವಾಗ ಕಣ್ಣಾಗುದಂತೆ ಅವಳದ್ದು. ಸ್ಮೈಲ್ ಮಾಡು, ಸ್ಮೈಲ್.
ಓಕೆ.
ಸಾಕು ಸಾಕು.
Thank you for watching.
Love you all.